ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಪಾದಸ್ಪರ್ಶ ಯಾಕಾಗಿ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ವಿಜ್ಞಾನ ದೃಷ್ಟಿಯಿಂದ, ಯೋಗಶಾಸ್ತ್ರದ ಪ್ರಕಾರ ಹಾಗೂ ಪರಂಪರೆಯಿಂದ ಬಂದಿರುವಂಥ ಈ ಒಂದು ಪಾದಸ್ಪರ್ಶನ ನಾವು ಯಾಕಾಗಿ ಮಾಡಬೇಕು, ಈ ಪರಂಪರೆನ ಯಾಕೆ ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ಇದರಿಂದ ಏನು ನಮಗೆಲ್ಲ ಲಾಭ ಇದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪಾದಸ್ಪರ್ಶ ಏಕೆ ಮಾಡಬೇಕು? ಭಾರತೀಯ ಸಂಸ್ಕೃತಿಯಲ್ಲಿ ಪಾದಸ್ಪರ್ಶ ಕೇವಲ ಗೌರವ ಪ್ರದರ್ಶನ ಮಾತ್ರವಲ್ಲ, ಅದು ಆಳವಾದ ಶಕ್ತಿಯ ವಿನಿಮಯ, ಶಿಷ್ಟಾಚಾರದ ನಿರ್ವಹಣೆ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಯ ಕ್ರಮವಾಗಿದೆ. ಇಂದಿನ ವೇಗದ ಜೀವನ ಶೈಲಿಯಲ್ಲಿ ಈ ಪುರಾತನ ನಿಷ್ಠೆಯ ಆಚರಣೆ ಮರೆಯಾಗುತ್ತಿದೆ ಎಂದು ಅನಿಸಿದರೂ, ಆಧುನಿಕ ನ್ಯೂರೋಶಾಸ್ತ್ರ ಮತ್ತು ಯೋಗಶಾಸ್ತ್ರ ಎರಡೂ ಇದರ ಮಹತ್ವವನ್ನು ಮತ್ತೆ ಸಾರುತ್ತಿದೆ. ಆಧುನಿಕ ವಿಜ್ಞಾನದ ಪ್ರಕಾರ ನೋಡೋದಾದರೆ, ಸ್ಪರ್ಶವು ನರಮಂಡಲದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಹಿರಿಯರ ಸ್ಪರ್ಶವು, ವಿಶೇಷವಾಗಿ ಪಾದಗಳ ಸ್ಪರ್ಶ, ನಮ್ಮ ದೇಹದಲ್ಲಿ ಆಕ್ಸಿಟೋಸಿನ್ನಂತಹ ಒಳ್ಳೆಯ ಭಾವನೆ ಮೂಡಿಸುವ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡಬಹುದು. ಇದು ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಭದ್ರತೆಯ ಭಾವನೆಯನ್ನು ಹೆಚ್ಚಿಸುತ್ತದೆ ಮತ್ತು ವಿಶ್ವಾಸವನ್ನು ಬಲಪಡಿಸುತ್ತದೆ. ನರಮಂಡಲದ ಮೂಲಕ ಶಕ್ತಿಯ ಹರಿವನ್ನು ಸುಗಮಗೊಳಿಸುತ್ತದೆ. ಸಜ್ಜನರ ಪಾದಗಳನ್ನು ಕೈಗಳಿಂದ ಸ್ಪರ್ಶಿಸಿದಾಗ ಶ್ರದ್ಧೆಯೊಡನೆ ಮನಸ್ಸಿನಲ್ಲಿ ಶುಭ ಭಾವನೆಗಳು ಹರಿದು ಬರುತ್ತವೆ. ಹಿರಿಯರಿಂದ ಹರಿದು ಬರುವ ಪ್ರಾಣಶಕ್ತಿ ಮತ್ತು ಸಕಾರಾತ್ಮಕ ಕಂಪನಗಳು ಎಂದು ಅರ್ಥೈಸಬಹುದು. ಉಪನಿಷತ್ತುಗಳಲ್ಲಿ ಪ್ರಾಣದ ಬಗ್ಗೆ ವ್ಯಾಪಕವಾದ ವಿವರಣೆ ಇದೆ. ಒಬ್ಬ ಜ್ಞಾನಿ ಅಥವಾ ತಪಸ್ವಿಯ ಪ್ರಾಣದ ಶುದ್ಧೀಕರಣ ಮತ್ತು ವರ್ಧನೆಗೆ ಕಾರಣವಾಗುತ್ತದೆ ಎಂದು ಹೇಳಲಾಗಿದೆ. ಯೋಗಾಸನದ ಪ್ರಕಾರ ನೋಡುವುದಾದರೆ, ಪಾದಸ್ಪರ್ಶ ದೈಹಿಕ ಕಸರತ್ತೂ ಹೌದು. ಪಾದಸ್ಪರ್ಶ ಮಾಡುವಾಗ ನಾವು ಮುಂದಕ್ಕೆ ಬಾಗುತ್ತೇವೆ. ಈ ಸರಳ ಕ್ರಿಯೆಯು ಪಾದಹಸ್ತಾಸನ ಅಥವಾ ಉತ್ತಾನಾಸನದಂತೆ ಕೆಲವು ಯೋಗಾಸನಗಳ ಭಾಗವಾಗಿವೆ. ಹೀಗೆ ಪಾದಸ್ಪರ್ಶವು ಕೇವಲ ಆಧ್ಯಾತ್ಮಿಕ ಕ್ರಿಯೆಯಾಗದೆ ನಮ್ಮ ದೇಹಕ್ಕೆ ಸಣ್ಣದಾದರೂ ಪ್ರಯೋಜನಕಾರಿಯಾದ ದೈಹಿಕ ಕಸರತ್ತು ಆಗಬಹುದು. ಒಬ್ಬ ವಿದ್ಯಾರ್ಥಿಯು ಪ್ರತಿದಿನವೂ ತನ್ನ ಗುರುಗಳ ಪಾದಸ್ಪರ್ಶ ಮಾಡಿದಾಗ ಅವನು ಕೇವಲ ಆಶೀರ್ವಾದವನ್ನಷ್ಟೇ ಅಲ್ಲದೆ ಶ್ರದ್ಧೆ, ಸ್ಥೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೊಂದುತ್ತಾನೆ. ಇದು ಅವನ ಮನಸ್ಸಿನ ಮೇಲೆ ಸಕಾರಾತ್ಮಕ ಪರಿಣಾಮ ಬೀರಿ ಕಲಿಕೆಯಲ್ಲಿ ಹೆಚ್ಚು ಶ್ರದ್ಧೆ ವಹಿಸಲು ಪ್ರೇರೇಪಿಸುತ್ತದೆ. ಪಾದಸ್ಪರ್ಶವು ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸುವ ಒಂದು ಸಾಧನವಾಗಿದೆ. ಇದು ಮನೆತನದಲ್ಲೂ ಶ್ರದ್ಧೆಗೆ ಮತ್ತು ಗೌರವದ ವಾತಾವರಣವನ್ನು ಸೃಷ್ಟಿ ಮಾಡುತ್ತದೆ. ಮಕ್ಕಳು ಹಿರಿಯರಿಗೆ ಗೌರವ ನೀಡುವುದನ್ನು ಕಲಿತಾಗ ಅವರು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬೆಳೆಯುತ್ತಾರೆ. ಇದು ಕೇವಲ ಒಂದು ಕುಟುಂಬದ ಸಂಸ್ಕಾರವಾಗಿರದೆ ಸಮುದಾಯದ ನೈತಿಕ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಒಂದು ಮಾರ್ಗವಾಗಿದೆ.
ಪಾದಸ್ಪರ್ಶವು ನಮ್ಮನ್ನು ಆಧ್ಯಾತ್ಮಿಕವಾಗಿ ಜೋಡಿಸುವ, ಶಕ್ತಿಯನ್ನು ವಿನಿಮಯ ಮಾಡುವ ಯೋಗಮಯ ತಪಸ್ಸಾಗಿದೆ. ಇದು ನಮ್ಮ ಪೂರ್ವಜರ ದೂರದೃಷ್ಟಿಯ ಫಲವಾಗಿದ್ದು ಮತ್ತು ವಿನಮ್ರತೆಯನ್ನು ಕಲಿಸುವ ಒಂದು ಯೋಗ ಪಥವಾಗಿದೆ. ಅದಕ್ಕಾಗಿಯೇ ಪಾದಸ್ಪರ್ಶವನ್ನು ಮರೆಯದೆ ಆಚರಿಸೋಣ. ಇದು ನಮ್ಮ ಸಂಸ್ಕೃತಿ, ಆರೋಗ್ಯ ಮತ್ತು ನೆಮ್ಮದಿಗೆ ಪೂರಕವಾಗಿದೆ. ಈ ಶುದ್ಧ ಸಂಪ್ರದಾಯವನ್ನು ಮುಂದುವರೆಸೋಣ ಮತ್ತು ಅದರ ಅರ್ಥವನ್ನು ಅರಿಯೋಣ. ಈ ಒಂದು ಲೇಖನ ತಮಗೆಲ್ಲರಿಗೂ ಇಷ್ಟ ಆಗಿದರೆ ಈ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳೊಂದಿಗೆ.